ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡುವ ರೆಸಿಪಿ ಬಂದ್ಬಿಟ್ಟು ಹೋಟೆಲ್ನಲ್ಲಿ ಮಾಡುವ ಮೊಸರು ವಡೆ. ಈ ಮೊಸರು ವಡೆ ಮಾಡೋಕ್ಕೆ ಏನೇನು ಪದಾರ್ಥ ಬೇಕು ನೋಡೋಣ. ಮೊಸರು, ಇಲ್ಲಿ ನಾನು 2 ಲೀಟ್ರ್ ಮೊಸರು ತೊಗೊತಾ ಇದ್ದೀನಿ, 1 ಲೀಟ್ರ್ ಹಾಲು, ಮತ್ತು ಇದಕ್ಕೆ ಸಕ್ಕರೆ, ರುಚಿಗೆ ತಕ್ಕಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ತುರಿದಿರೋಂತಹ ಕ್ಯಾರೆಟು, ಆಮೇಲೆ ಕೊತ್ತಂಬರಿ ಸೊಪ್ಪು, ಮತ್ತು ಮೇಲ್ಗಡೆ ಒಂಚೂರು ಒಗ್ಗರಣೆ. ಹೇಗೆ ಮಾಡೋದು ನೋಡೋಣ. ಫಸ್ಟ್ ಒಂದು ಟ್ರೈ ತೊಗೊಳೋಣ. ಅದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ. ಸಕ್ಕರೆ ಏನಕ್ಕೆ ಹಾಕ್ತೀವಿ ಅಂದರೆ ಸ್ವಲ್ಪ ಟೇಸ್ಟ್ ಬರಬೇಕಲ್ಲ, ಸ್ವೀಟ್ನೆಸ್ ಬರಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಹಾಕ್ತೀವಿ. ಆಮೇಲೆ ಇದಕ್ಕೆ ಮೊಸರನ್ನ ಚೆನ್ನಾಗಿ ಕುಲುಕಿಸ್ಬಿಟ್ಟು 1 ಲೀಟ್ರ್ ಮೊಸರು ಹಾಕ್ತಾಯಿದ್ದೀನಿ ನೋಡಿ. ಆಮೇಲೆ ಇನ್ನೊಂದು ಲೀಟ್ರಲ್ಲಿ ಅರ್ಧ ಲೀಟ್ರ್ ಮೊಸರು ಹಾಕ್ತೀನಿ. ಇಲ್ಲಿ ನಾನು ಮಾಡ್ತಾಯಿರೋದು 8 ಮೊಸರು ವಡೆ. ಆಮೇಲೆ ಒಂದು ಅರ್ಧ ಲೀಟ್ರ್ ಹಾಲು. ನಾವು ಫಸ್ಟ್ ಹಾಕಿರೋದೇನು ಉಪ್ಪು, ಸಕ್ಕರೆ, 1.5 ಲೀಟ್ರ್ ಮೊಸರು, ಅರ್ಧ ಲೀಟ್ರ್ ಹಾಲು. ಇದು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಯಾಕೆ ಹೇಳಿ, ಉಪ್ಪು ಮತ್ತು ಸಕ್ಕರೆ ಮಿಕ್ಸ್ ಆಗಬೇಕಲ್ವ. ಈಗ ಮಿಕ್ಸ್ ಆಗಿದೆ. ಮಿಕ್ಸ್ ಆದಮೇಲೆ ನಾನೇನು ಮಾಡ್ತಾಯಿದ್ದೀನಿ, ಅದನ್ನು ಸಣ್ಣ ಬೌಲ್ಗೆ ಡಿವೈಡ್ ಮಾಡ್ತಾಯಿದ್ದೀನಿ ನೋಡಿ. 8 ತೊಗೊಂಡಿದ್ದೀನಿ ನಾನು. ಇಲ್ಲಿ 8 ಮೊಸರು ವಡೆ ಮಾಡ್ತಾಯಿದ್ದೀನಿ ನೋಡಿ. 2, 4, 6, 8, 8 ಮೊಸರು ವಡೆ ಮಾಡ್ತಾಯಿದ್ದೀನಿ. ಇವಾಗ ಯಾಕೆ ನಾವು ಮೊಸರು ವಡೆ ತೋರಿಸ್ತಾ ಇದ್ದೀವಿ ಅಂದರೆ, ಇವಾಗ ಬೇಸಿಗೆಗಾಲ ಅಲ್ವಾ, ಮೊಸರು ವಡೆ ತಿಂದರೆ ತಂಪಾಗಿರ್ತೀವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಾನು ಆಲ್ರೆಡಿ ಉದ್ದಿನಬೇಳೆ ರುಬ್ಬಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಮಿಕ್ಸಿಂಗಿಗೆ ಏನಿಲ್ಲ, ನಾವು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಿಂಗೆ ಪೌಡ್ರು ಮತ್ತು ಕಾಳುಮೆಣಸು ಪೌಡ್ರು, ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ಕೊಂಡು ವಡೆ ಬಿಡ್ತಾಯಿದ್ದೀನಿ ನೋಡಿ. ನಮ್ಮದು ವಡೆ ಚಿಕ್ಕದು, 10 ರೂಪಾಯಿಗೆ ಒಂದು ವಡೆ ನಾವು ಕೊಡೋದು ಹೋಟ್ಲಲ್ಲಿ. ಅದು ವಡೆ ನಾವು ಚಿಕ್ಕದು ಬಿಡ್ತೀವಿ. ಕೆಲವೊಂದು ಹೋಟ್ಲಲ್ಲಿ ದೊಡ್ಡ ವಡೆ ಇರ್ತದೆ, ಅವ್ರು 25, 30 ರೂಪಾಯಿ ವಡೆ ಮಾರ್ತಾರೆ ನೋಡಿ. ಇದು ಸಿಂಗಲ್ ರೋಸ್ಟ್ ಆಗಿದೆ ನೋಡಿ. 8 ವಡೆ ಮಾಡ್ತಾಯಿದ್ದೀನಲ್ವ, ಅದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬೌಲ್ಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ವಡೆನ ಡಬಲ್ ರೋಸ್ಟ್ ಮಾಡೋಣ ನೋಡಿ. ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಕೆಳಗಡೆ ವಡೆ ರೋಸ್ಟ್ ಆಗಿರುತ್ತೆ, ಮೇಲ್ಗಡೆ ವಡೆನೂ ರೋಸ್ಟ್ ಆಗಬೇಕಲ್ವ, ಅದಕ್ಕೋಸ್ಕರ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಈಗ ನೋಡಿ ವಡೆ ಆಗಿದೆ. ಅದರಲ್ಲಿ ನಾನು 8 ವಡೆ ತಗೊಂಡು ನೀರಿಗೆ ಹಾಕ್ತಾಯಿದ್ದೀನಿ. ನೀರಿಗೆ ಏನಕ್ಕೆ ಹಾಕ್ತೀವಿ ಅಂದರೆ, ವಡೆನ ನೀರಿಗೆ ಹಾಕ್ಬಿಟ್ಟು ಒಂದು 2 ನಿಮಿಷ ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ವಡೆ ನೀರನ್ನ ಹೀರ್ಕೊಳುತ್ತೆ. ಹೀರ್ಕೊಂಡಾದ್ಮೇಲೆ ನಾವೇನು ಮಾಡ್ತೀವಿ, 2 ಕೈಯಲ್ಲಿಂದ ಒತ್ತಿದ್ರೆ ನೀರು ಆಚೆ ಬರುತ್ತೆ.
ಅದು ಹಿಂಗೆ ಯಾಕೆ ಮಾಡ್ತೀವಿ ಅಂದರೆ, ಇವಾಗ ನಾವು ನೀರಲ್ಲಿ ಹಾಕಿ ತೆಗೆದಿರ್ತೀವಲ್ಲ, ಅದು ಒಳಗಡೆ ಸ್ಮೂತಾಗಿರುತ್ತೆ. ನೆಕ್ಸ್ಟ್ ಏನು ಮಾಡುತ್ತೆ, ಮೊಸರನ್ನ ಹೀರ್ಕೊಳುತ್ತೆ ವಡೆ. ಅದಕ್ಕೋಸ್ಕರ ಹಾಕಿ ಮಾಡ್ತೀವಿ. ನೋಡಿ, ಇವಾಗ 8 ವಡೆ ಹಾಕ್ಕೊಂಡಿದ್ದೀನಿ. ತಿರುಗಿಸ್ತೀನಿ. ತಿರುಗಿಸ್ಬಿಟ್ಟು ಇವಾಗ ಇದ್ರ ಮೇಲೆ ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ತಾಯಿದ್ದೀನಿ ನೋಡಿ, ಸುಮ್ಮನೆ ಗಾರ್ನಿಷ್ಗೆ. ಇವಾಗೆಲ್ಲ ಜನ ಏನು ಗೊತ್ತಾ, ಐಟಮ್ ಚೆನ್ನಾಗಿದೆ ಅಂತ ಅನ್ಬೇಕಂದ್ರೆ ಅವ್ರಿಗೆ ನೋಡೋಕೆ ಚೆನ್ನಾಗಿ ಕಾಣಬೇಕು. ನೋಡೋಕೆ ಚೆನ್ನಾಗಿ ಕಂಡ್ರೆ ಐಟಮ್ ಚೆನ್ನಾಗಿದೆ ಅನ್ನೋ ಮೆಂಟಾಲಿಟಿ ಜನಗಳದು. ನೋಡಿ, ಸ್ವಲ್ಪ ಮೇಲುಗಡೆ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಒಗ್ಗರಣೆ. ಒಗ್ಗರಣೆ ಅಂದರೆ ಗೊತ್ತಲ್ಲ, ಮಾಮೂಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಸೊಪ್ಪು ಹಾಕಿರೋ ಒಗ್ಗರಣೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿ ಖುಷಿಯಾಗಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.